ಜೈ ಭಾರತ್, ವಂದೇ ಮಾತರಂ. ವಿಶ್ವಸಂಸ್ಥೆಯಲ್ಲಿ ಭಾರತ ಪಾಕಿಸ್ತಾನದ ವಿರುದ್ಧ ಗುಡುಗಿದೆ. ಪಾಕಿಸ್ತಾನ ಯಾವ ಥರದ ರಾಷ್ಟ್ರ ಅಂತ ಎಲ್ಲರಿಗೂ ಗೊತ್ತಿರುವ ವಿಚಾರನೆ. ಅಲ್ಲಿ ಭಯೋತ್ಪಾದಕರು ಮಿತಿಮೀರುತ್ತಿದ್ದಾರೆ ಹಾಗೂ ಬೇರೆ ರಾಷ್ಟ್ರಗಳಲ್ಲಿ ಏನಾದರೂ ಭಯೋತ್ಪಾದಕ ದಾಳಿ ನಡೆದರೆ ಅದಕ್ಕೆ ಪಾಕಿಸ್ತಾನದಲ್ಲಿರುವ ಉಗ್ರರ ಏನಾದರೂ ಲಿಂಕ್ ಇದ್ದೇ ಇರುತ್ತದೆ. ಅದೇ ರೀತಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಪಾಕಿಸ್ತಾನ ಭಾರತದ ವಿರುದ್ಧ ಆರೋಪ ಮಾಡುತ್ತಿತ್ತು. ಕಾಶ್ಮೀರದಲ್ಲಿ ಯಾವುದು ಕೂಡ ಸರಿಯಿಲ್ಲ, ಅಲ್ಲಿ ದೌರ್ಜನ್ಯವನ್ನು ನಡೆಸಲಾಗುತ್ತೆ, ಹಾಗೆ ಹೀಗೆ ಇಲ್ಲ ಸಲ್ಲದ ಆರೋಪಗಳು ಕೂಡ ಮಾಡುತ್ತಿತ್ತು. ಈ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಬೇರೆ ರಾಷ್ಟ್ರಗಳು ತಮ್ಮ ರಾಷ್ಟ್ರದಲ್ಲಿ ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳನ್ನು ಹೇಳುತ್ತಾರೆ. ಆದರೆ ಪಾಕಿಸ್ತಾನ ಯಾವಾಗಲೂ ನೋಡಿದರೂ ಭಾರತದ ಕಾಶ್ಮೀರದ ವಿಚಾರಣೆ ಮಾತಾಡುತ್ತಾರೆ. ಅವರಿಗೆ ಅದು ಬಿಟ್ಟರೆ ಬೇರೆ ವಿಚಾರಣೆ ಇಲ್ಲ. ಇನ್ನು ಇಲ್ಲ ಸಲ್ಲದ ಆರೋಪ ಮಾಡಿದರೆ ಭಾರತದ ಬಿಡ್ತಾರಾ? ಖಂಡಿತವಾಗಿಯೂ ಇಲ್ಲ. ಇದಕ್ಕೆ ಭಾರತವು ಕೂಡ ತಕ್ಕ ಪ್ರತ್ಯುತ್ತರವನ್ನೇ ಕೊಟ್ಟಿದ್ದಾರೆ. ಪಾಕಿಸ್ತಾನ ಒಂದು ವಿಫಲ ರಾಷ್ಟ್ರ, ನೆರವಿನಿಂದ ಬದುಕಿಕೊಳ್ಳುತ್ತಿರುವ ರಾಷ್ಟ್ರ. ಆ ರಾಷ್ಟ್ರದಿಂದ ನಾವು ಪಾಠ ಕಲಿಯಬೇಕಾಗಿಲ್ಲ ಅಂತ ಭಾರತ ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನದ ವಿರುದ್ಧ ಗುಡುಗಿದ್ದಾರೆ. ಇನ್ನು ಪಾಕಿಸ್ತಾನದ ಬಗ್ಗೆ ಓವರಾಲ್ ನೋಡೋದಾದರೆ ಅಲ್ಲಿನ ಆರ್ಥಿಕ ಸ್ಥಿತಿ ಇರ್ಬೋದು ಅಥವಾ ಬೇರೆ ರೀತಿಯ ಒಂದು ಪರಿಸ್ಥಿತಿ ಇರ್ಬೋದು, ಯಾವುದು ಕೂಡ ಚೆನ್ನಾಗಿಲ್ಲ. ಆ ರಾಷ್ಟ್ರ ಬದುಕುಳಿರುವುದೇ ಬೇರೆ ರಾಷ್ಟ್ರಗಳು ಕೊಟ್ಟಿರುವ ಸಾಲದಿಂದ ಮತ್ತು I M F ಹಾಗೂ ಇತರ ಸಂಘಗಳಿಂದ ಕೊಟ್ಟಿರುವಂತಹ ಸಾಲದಿಂದ. ಇನ್ನು ಪಾಕಿಸ್ತಾನದ ಸಾಲದ ಮೂಲ ಯಾವುದು ಅಂತ ನೋಡುವುದಾದರೆ, ಒಂದು ಕಡೆ I M F ಸಾಲ ಕೊಡುತ್ತೆ, ವಿಶ್ವಸಂಸ್ಥೆಯು ಸಾಲ ಕೊಡುತ್ತೆ, ಇನ್ನು ದ್ವಿಪಕ್ಷೀಯ ಸಾಲಗಾರರು ಕೂಡ ಇದ್ದಾರೆ. ಅಂದರೆ ಎರಡು ರಾಷ್ಟ್ರಗಳ ಮಧ್ಯೆ ಸಂಬಂಧವನ್ನು ಬೆಳೆಯುವಾಗ ಆ ರಾಷ್ಟ್ರವು ಕೂಡ ಪಾಕಿಸ್ತಾನಕ್ಕೆ ಸಾಲ ಕೊಡುತ್ತೆ, ಚೀನಾವು ಸಾಲ ಕೊಡುತ್ತೆ, ಸೌದಿ ಅರೇಬಿಯಾ, ಯು ಎ ಇ. ಇನ್ನು ಪಾಕ್ ಚೀನಾ ಎಕನಾಮಿಕ್ ಕಾರಿಡಾರಿಂದಲೂ ಕೂಡ ಪಾಕಿಸ್ತಾನ ಚೀನಾದಿಂದ ಸಾಲವನ್ನು ಪಡೆದುಕೊಂಡಿದೆ. ಇನ್ನು ಬೇರೆ ರಾಷ್ಟ್ರಗಳು ಡೆವಲಪ್ಮೆಂಟಿಗೆ ಅಂತ ಸಾಲ ಪಡೆದುಕೊಂಡ್ರೆ ಪಾಕಿಸ್ತಾನ ಮಾತ್ರ ಸಾಲ ಪಡೆದುಕೊಳ್ಳುತ್ತೆ, ಆದರೆ ಡೆವಲಪ್ಮೆಂಟ್ ಮಾಡಲ್ಲ, ಬದಲಾಗಿ ಉಗ್ರರಿಗೆ ಒಂದು ಪ್ರೋತ್ಸಾಹ ಕೊಡುತ್ತೆ. ಒಂದು ಸಭೆಯಲ್ಲಿ ಶಹಬಾಜ್ ಶರೀಫ್ ಹೇಳ್ತಾರೆ, ನಾವು ಅಭಿವೃದ್ಧಿಯಲ್ಲಿ ಭಾರತವನ್ನು ನಾವು ಮೀರಿಸುತ್ತೇವೆ ಅಂತ. ಹಾಗೆ ಮಾಡದೆ ಹೋದರೆ ನನ್ನ ಹೆಸರು ಶಹಬಾಜ್ ಶರೀಫ್ ಅಲ್ಲಂತಲೇ ಹೇಳ್ತಾರೆ. ಇನ್ನು ಸಾಲದಿಂದ ಬದುಕುತ್ತಿರುವ ರಾಷ್ಟ್ರ ಅವರು ಹೇಗೆ ಅಭಿವೃದ್ಧಿ ಮಾಡ್ತಾರೋ ಅವರಿಗೆ ಗೊತ್ತು. ಪಾಕಿಸ್ತಾನ ಭಾರತದ ವಿರುದ್ಧ ಎಲ್ಲೆಲ್ಲಿ ಒಂದು ಇಲ್ಲ ಸಲ್ಲದ ಆರೋಪ ಮಾಡುತ್ತಿತ್ತೋ ಅಲ್ಲಿ ಅಲ್ಲಿ ಭಾರತ ಪಾಕಿಸ್ತಾನಕ್ಕೆ ತಕ್ಕ ತಿರುಗೇಟುಗಳನ್ನೇ ಕೊಟ್ಟಿದೆ. ಜಮ್ಮು ಕಾಶ್ಮೀರ ಹಾಗೂ ಲಡಾಖ್ ಯಾವತ್ತಿದ್ರೂ ಭಾರತದ ಅವಿಭಾಜ್ಯ ಭಾಗ, ಅದರ ವಿಚಾರ ನಿಮಗೆ ಬೇಡ ಅಂತ ಭಾರತ ಖಡಕ್ಕಾಗಿ ವಾರ್ನಿಂಗ್ ಕೂಡ ಕೊಟ್ಟಿದೆ. ಇನ್ನು ವಿಶ್ವಸಂಸ್ಥೆಯ ಸಭೆಯಲ್ಲಿ ಭಾರತ ಪರ ಭಾಗವಹಿಸಿದ ಕ್ಷಿತಿಜ್ ತ್ಯಾಗಿ ಅವರು ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಕೊಟ್ಟು ಪಾಕಿಸ್ತಾನದ ಬೆವರನ್ನು ಇಳಿಸಿದ್ದಾರೆ.